ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮೆಹಬೂಬ್ ನಾಯ್ಕೋಡಿ. ಕಳೆದ ವರ್ಷಗಳಿಂದಾಗಿ ಕಳೆದ ದಿನಗಳಿಂದ ಸುದ್ದಿಯಲ್ಲಿರುವಂತಹ ಎರಡು ಪದಗಳು NPS ರದ್ದತಿ, OPS ಅನ್ನ ಮರುಜಾರಿಗೆ. ಕೇವಲ ಕರ್ನಾಟಕಕ್ಕೆ ಮಾತ್ರ ಸೀಮಿತವಲ್ಲದೆ ಪಕ್ಕದ ಎಲ್ಲ ರಾಜ್ಯಗಳಲ್ಲಿ ಕೂಡ ಅಲ್ಲಿನ ನೌಕರರು ಕೂಡ ಅಲ್ಲಿನ ರಾಜ್ಯ ಸರ್ಕಾರಕ್ಕೆ ಏನಪ್ಪ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ NPS ಮತ್ತು OPS ಈ ಒಂದು ಪಿಂಚಣಿಯ ಒಂದು ಯೋಜನೆಯ ಒಂದು ಮಹತ್ವವನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಬನ್ನಿ. OPS ಪಿಂಚಣಿ ಅಂದ್ರೆ ಏನು ಅಂತ ನೋಡೋದಾದ್ರೆ, ಪಿಂಚಣಿ ಅಂದ್ರೆ ಸಾಮಾಜಿಕ ನ್ಯಾಯದಲ್ಲಿ ಬಳಸುವಂತಹ ಒಂದು ಮಾನದಂಡ ಕೂಡವಾಗಿದೆ. ಒಬ್ಬ ವ್ಯಕ್ತಿ ತನ್ನ ನಿವೃತ್ತಿಯ ನಂತರ ರಿಟೈರ್ಡ್ ಆದಮೇಲೆ ಗೌರವಯುತವಾಗಿ ಬದುಕಲು ಮತ್ತು ಕುಟುಂಬ ನಿರ್ವಹಣೆಗೆ ಹಾಗೂ ಜೀವನದ ಭದ್ರತೆಗೋಸ್ಕರವಾಗಿ ಪ್ರತಿ ತಿಂಗಳು ಕೂಡ ನೀಡುವಂತಹ ಹಣವನ್ನು ನಾವು ಪಿಂಚಣಿ ಅಂತಾನೂ ಕೂಡ ನೋಡಲಾಗುತ್ತೆ. ಇದು ಕೇವಲ ಏನಪ್ಪಾ ಅಂತ ಬಂದ್ರೆ ಪಿಂಚಣಿ ಸರ್ಕಾರಿ ನೌಕರಿಗೆ ಸೀಮಿತವಾಗಿಲ್ಲ. ವೃದ್ಧಾಪ್ಯ ವೇತನ ಬರುತ್ತೆ, ವಿಧವಾ ಮಾಶಾಸನ ಬರುತ್ತೆ, ಅಂಗವಿಕಲರಿಗೆ ಒಂದು ವೇತನ, ಹೀಗೆ ಭಾರತದಲ್ಲಿ ಏನಪ್ಪಾ ಅಂದ್ರೆ ಬೇರೆ ಬೇರೆ ರೀತಿಯಾದಂತಹ ಪಿಂಚಣಿ ವ್ಯವಸ್ಥೆ ಇದೆ. ಈ ಓಲ್ಡ್ ಪೆನ್ಷನ್ ಸಿಸ್ಟಮ್ನಲ್ಲಿ ಇರುವಂತಹ ಪ್ರಯೋಜನಗಳೇನು ಅಂತ ನೋಡೋದಾದ್ರೆ, ಹಳೆಯ ಪಿಂಚಣಿ ವ್ಯವಸ್ಥೆಯಲ್ಲಿ ಸರ್ಕಾರಿ ನೌಕರರು ತನ್ನ ನಿವೃತ್ತಿಯ ನಂತರ ನಿವೃತ್ತಿಯ ಅಂಚಿನಲ್ಲಿರುವಂತಹ ಸಂದರ್ಭದಲ್ಲಿ ಕೊನೆಗೆ ತಾನು ತೆಗೆದುಕೊಂಡಂತ ಸಂಬಳದಲ್ಲಿ ಅದರ ಅರ್ಧದಷ್ಟು ಪ್ರತಿ ತಿಂಗಳು ಕೂಡ ಪಿಂಚಣಿ ರೂಪದಲ್ಲಿ ನೀಡಲಾಗ್ತಾ ಇತ್ತು. ಅಂದ್ರೆ ನಿಶ್ಚಿತವಾಗಿ ನಾನು ಕೊನೆಯ ಆತ ಒಬ್ಬ ವ್ಯಕ್ತಿ ಸರ್ಕಾರಿ ನೌಕರ ಕೊನೆಯ ತಾನು ತೆಗೆದುಕೊಂಡಂತ ಸಂಬಳ 1 ಲಕ್ಷ ರೂಪಾಯಿ ಇದ್ರೆ ಮುಂದೆ ಆತನ ಪಿಂಚಣಿ 50,000 ರೂಪಾಯಿ ನೀಡಲಾಗ್ತಾ ಇತ್ತು. ಅದರ ಜೊತೆಗೆ ಹಣದುಬ್ಬರ ಮತ್ತು ಜೀವನದ ಕಾಸ್ಟ್ ಆಫ್ ಲಿವಿಂಗ್ ಇದೆಯಲ್ಲ, ಅದು ಹೆಚ್ಚಾದಂತೆಲ್ಲ, ಆ ಹಣದುಬ್ಬರ ಹೆಚ್ಚಾದಂತೆಲ್ಲ ಏನಪ್ಪಾ ಅಂದ್ರೆ ಆ ನಿವೃತ್ತಿಯ ನೌಕರನಿಗೆ ತೊಂದರೆ ಆಗಬಾರದಂತ ತಿಳ್ಕೊಂಡು ತುಟ್ಟಿ ಭತ್ಯೆಯನ್ನು ಕೂಡ ನೀಡಲಾಗ್ತಾ ಇದೆ. ರಾಜ್ಯ ಸರ್ಕಾರ ಪ್ರತಿ 6 ತಿಂಗಳಿಗೊಮ್ಮೆ ಆ ಪಿಂಚಣಿಯ ಜೊತೆಗೆ ತುಟ್ಟಿ ಭತ್ಯೆಯನ್ನು ಸೇರಿಸಿ ನೀಡ್ತಾ ಇತ್ತು. ವೇತನ ಆಯೋಗ ರಚನೆ ಆದ್ಮೇಲೆ ಪಿಂಚಣಿದಾರರಿಗೂ ಕೂಡ ಇಂತಿಷ್ಟು ಪರ್ಸೆಂಟ್ ವೇತನವನ್ನ ಹೆಚ್ಚಳ ಮಾಡಲಾಗ್ತಾ ಇತ್ತು. ಒಂದು ವೇಳೆ ನಿವೃತ್ತಿಯ ನೌಕರ ಮರಣ ಹೊಂದಿದ್ರೆ ಆತನ ಧರ್ಮಪತ್ನಿಗೂ ಕೂಡ ತಾನು ತೆಗೆದುಕೊಳ್ಳುವಂತ ಪಿಂಚಣಿಯಲ್ಲಿ ಅರ್ಧದಷ್ಟು ಕೂಡ ತನ್ನ ಧರ್ಮಪತ್ನಿಗೂ ಕೂಡ ಈ ಪ್ರಯೋಜನವನ್ನ ಸಿಗ್ತಾ ಇತ್ತು. ಹಾಗಾದ್ರೆ OPS ಅಲ್ಲಿರುವಂತಹ ನೌಕರನು ಆದಾಯದ ತೆರಿಗೆಯನ್ನ ಕಟ್ಟಬಹುದಾ ಅಂತ ನೋಡೋದಾದ್ರೆ, ಕೇಂದ್ರ ಸರ್ಕಾರದಲ್ಲಿ ಕನಿಷ್ಠ ಪಿಂಚಣಿ 9,000, ಗರಿಷ್ಠ ಪಿಂಚಣಿ 1,20,000 ರೂಪಾಯಿ ಇದೆ. ಇದರಿಂದಾಗಿ ಕೇಂದ್ರ ಸರ್ಕಾರ ವಿಧಿಸುವಂತ ಆದಾಯದ ಮಿತಿಗಿಂತಲೂ ಕೂಡ ಕಡಿಮೆ ಇರೋದ್ರಿಂದ ಆದಾಯದ ತೆರಿಗೆಯಿಂದ ಏನು ಆ ವ್ಯಾಪ್ತಿಗೆ ಒಳಪಡ್ತಿರ್ಲಿಲ್ಲ. ಹಾಗಾದ್ರೆ OPS ಅಲ್ಲಿ ಬರುವಂತಹ ನೌಕರ ಆದಾಯ ತೆರಿಗೆಯಿಂದ ವ್ಯಾಪ್ತಿಯಿಂದ ಹೊರಗಡೆ ಇರ್ತಾ ಇದ್ರು, ಆದಾಯ ತೆರಿಗೆಯನ್ನ ಕಟ್ಟಲು ಅವಕಾಶ ಇರ್ತಿರ್ಲಿಲ್ಲ. ಅದೇ ರೀತಿ OPS ಅಲ್ಲಿ ಇನ್ನೊಂದು ಒಂದು ಉಳಿತಾಯ ಖಾತೆ ಇದೆ, GPF ಖಾತೆನ ಹೊಂದಿರ್ತಾರೆ. ಅಂದ್ರೆ ಜನರಲ್ ಪ್ರಾವಿಡೆನ್ಸ್ ಫಂಡ್ ಅಂತಕ್ಕಂತಹ ಖಾತೆಯನ್ನು ಕೂಡ ಹೊಂದಿರ್ತಾರೆ. ಇದನ್ನು ಪ್ರತಿ ತಿಂಗಳು ಕೂಡ ಇಂತಿಷ್ಟು ಅಂದ್ರೆ ನಿಶ್ಚಿತವಾಗಿ ಇಷ್ಟು ದುಡ್ಡು ಬರುತ್ತೆ ಅಂತಕ್ಕಂಥ ಖಾತ್ರಿ ಇರುತ್ತೆ OPS ಅಲ್ಲಿ. ಹಾಗಾದ್ರೆ NPS ಅಲ್ಲಿ ಏನು ಅಂತ ನೋಡೋದಾದ್ರೆ new pension system. OPS ಅಂದ್ರೆ ಓಲ್ಡ್ ಪೆನ್ಷನ್ ಸ್ಕೀಮ್ ಆದ್ರೆ ಇದು ನ್ಯೂ ಪೆನ್ಷನ್ ಸಿಸ್ಟಮ್. ಇದು ಸರ್ಕಾರಿ ನೌಕರ ಮತ್ತು ಖಾಸಗಿ ನೌಕರರಿಗೆ ಇದು ಪಿಂಚಣಿ ಜೊತೆಗೆ ಹೂಡಿಕೆಯ ಯೋಜನೆ ಆಗಿದೆ. ಅಂದ್ರೆ ಈ OPS ಇಂದಾಗಿ 1998ರಲ್ಲಿ ಕೇಂದ್ರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಹೇಳುತ್ತೆ, ಈಗ ಒಟ್ಟು ಕೇಂದ್ರದ ಒಟ್ಟು ಬಜೆಟ್ ಅಲ್ಲಿ 13% ಏನ್ ಮಾಡ್ಬೇಕಂತ ಅಂದ್ರೆ ಪಿಂಚಣಿಗೆ ಮೀಸಲಿಡಬೇಕಾಗುತ್ತೆ. ಇದರಿಂದಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೊರೆ ಆಗ್ತಾ ಇದೆ. ಇದರಿಂದಾಗಿ OPS ಅನ್ನ ರದ್ದು ಮಾಡಬೇಕಂತ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ ಮೇಲೆ 2004ರಲ್ಲಿ NDA ಸರ್ಕಾರ ಏನ್ ಮಾಡುತ್ತೆ, ಈ OPS ಅನ್ನ ರದ್ದುಪಡಿಸಿ NPS ಅನ್ನ ಜಾರಿಗೆ ತರುತ್ತೆ. ಈ NPS ಅಲ್ಲಿ ಸರ್ಕಾರಿ ನೌಕರರು ಮತ್ತು ಖಾಸಗಿ ನೌಕರರು ಕೂಡ NPS ವ್ಯಾಪ್ತಿಗೆ ಒಳಪಡ್ತಾರೆ. NPS ಅಲ್ಲಿ ಅಂದ್ರೆ ಪ್ರತಿ ಏನಂತ ಅಂದ್ರೆ ಆ ನೌಕರ 2004ರ ನಂತರ ಕೇಂದ್ರದಲ್ಲಿ, ರಾಜ್ಯದಲ್ಲಿ 2006ರ ನಂತರ ನೇಮಕಗೊಂಡಂತ ಸರ್ಕಾರಿ ನೌಕರ ತನ್ನ ಮೂಲ ವೇತನದಲ್ಲಿ ಪ್ರತಿ ತಿಂಗಳು ತನ್ನ ಮೂಲ ವೇತನದಲ್ಲಿ 10% ಏನ್ ಮಾಡಬೇಕು, NPS account ಅಲ್ಲಿ ಸಂಗ್ರಹವಾಗುತ್ತೆ. ಮತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಏನ್ ಮಾಡುತ್ತೆ, 14% ಅಷ್ಟೇನಪ್ಪಾ ಅಂದ್ರೆ ಆ NPS account ಅಲ್ಲಿ ಸಂಗ್ರಹಿಸಿ ಅದನ್ನ ಹೂಡಿಕೆ ರೂಪದಲ್ಲಿ ಬಳಕೆ ಮಾಡಲಾಗುತ್ತೆ. ಫಾರ್ ಎಕ್ಸಾಂಪಲ್, ನಂದು 50,000 ರೂಪಾಯಿ ವೇತನವಿದ್ರೆ ಅದ್ರ 10% ಅಂದ್ರೆ 5,000 ರೂಪಾಯಿ NPS PFRD fund ಅಲ್ಲಿ ಸಂಗ್ರಹ ಆಗುತ್ತೆ. ಅದಕ್ಕೆ ರಾಜ್ಯ ಸರ್ಕಾರ 14% ಅಂದ್ರೆ 7,000 ರೂಪಾಯಿ ಏನಪ್ಪಾ ಅಂದ್ರೆ ಆ NPS account ಅಲ್ಲಿ ಇಟ್ಕೊಂಡು ಅಲ್ಲಿ ಸಂಗ್ರಹವಾದಂತ ದುಡ್ಡನ್ನು ಏನ್ ಮಾಡುತ್ತೆ, ಹೂಡಿಕೆ ರೂಪ ಅಂದ್ರೆ ಇನ್ಇಕ್ವಿಟಿ ಮೇಲೆ ಮತ್ತು ಸರ್ಕಾರದ ಬಾಂಡ್ಗಳ ಖರೀದಿಯ ಮೇಲೆ ಹೂಡಿಕೆ ಆಗಿರ್ಬೋದು, ಆರ್ಥಿಕವಾಗಿ ಸದೃಢಗೊಂಡಂತ ಸರ್ಕಾರದಿಂದ ಅಂಗೀಕೃತಗೊಂಡಂತ ಕಾರ್ಪೊರೇಟ್ ಬಾಂಡ್ಗಳ ಹೂಡಿಕೆ ಮೇಲೆ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡುತ್ತೆ. ಈ ಇನ್ವೆಸ್ಟ್ಮೆಂಟ್ ಅಲ್ಲಿ ಎರಡು ರೀತಿ ಬರುತ್ತೆ, ಒಂದು ರಿಸ್ಕ್ ಇನ್ವೆಸ್ಟ್ಮೆಂಟ್, ಇನ್ನೊಂದು ಸೇಫ್ ಇನ್ವೆಸ್ಟ್ಮೆಂಟ್ ಇರುತ್ತೆ. ಯಾವ ಒಬ್ಬ ನೌಕರನ ಒಂದು ಸೇವೆ ಅಂದ್ರೆ ಸರ್ವಿಸ್ ಹೆಚ್ಚಿರುತ್ತೋ ಆತ ರಿಸ್ಕ್ ಇನ್ವೆಸ್ಟ್ಮೆಂಟ್ ಮೇಲೆ ಹೂಡಿಕೆಯನ್ನ ಮಾಡಿ ಅತಿ ಹೆಚ್ಚು ಲಾಭವನ್ನ ಪಡ್ಕೊಳ್ಬಹುದು. ಇಲ್ಲಾಂದ್ರೆ ಇಲ್ಲೊಂದು ಆಪ್ಷನ್ ಇರುತ್ತೆ, ಆಟೋ ಸ್ಪೇಸ್ ಅಂದ್ರೆ ಆಟೋ ಆಪ್ಷನ್ ಇರುತ್ತೆ. ಅಲ್ಲಿ ಸರ್ವಿಸ್ ಕಡಿಮೆ ಇದ್ದವರು ಕೂಡ ಸೇಫ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ಲಾಭವನ್ನು ಗಳಿಸ್ಕೋಬಹುದು. ಕೊನೆಗೆ ನಿವೃತ್ತಿಯ ಸಮಯದಲ್ಲಿ 60-40 ಅಂದ್ರೆ ಒಂದು ಒಟ್ಟು ಸಂಗ್ರಹವಾದಂತಹ ದುಡ್ಡಿನಲ್ಲಿ ಒಟ್ಟು ಸಂಗ್ರಹವಾಗಿ ಹೂಡಿಕೆಯಿಂದ ಬಂದಂತಹ ಒಟ್ಟು ಆದಾಯದಲ್ಲಿ ಸಂಗ್ರಹಗೊಂಡಂತಹ ಒಟ್ಟು ಅಮೌಂಟ್ ಅಲ್ಲಿ 60% ಲಂಸಮ್ ಅನ್ನ ತೆಗೆದುಕೊಳ್ಳಕ್ಕೆ ಅವಕಾಶ ಇರುತ್ತೆ. 40% ಏನ್ ಮಾಡ್ಬೇಕು, ಉಳಿದ 40% ಪ್ರತಿ ತಿಂಗಳು ಕೂಡ ಪಿಂಚಣಿ ಬರುವ ಹಾಗೆ ನೋಡಿಕೊಳ್ಳಕ್ಕೂ ಕೂಡ ಅವಕಾಶ ಇರುತ್ತೆ. ಇಲ್ಲ ನಾನು 100% ಕೂಡ ನಾನು ಪಿಂಚಣಿಯನ್ನ ಪಡಿಲೇಬೇಕು ಅಂತ ಏನಾದ್ರೂ ಇದ್ರೆ ಅದಕ್ಕೂ ಕೂಡ ನೀಡಲು ಕೂಡ ಪ್ರಯೋಜನ ಇರುತ್ತೆ. ಹಾಗಾದ್ರೆ ಇಲ್ಲಿ ಲಂಸಮ್ ಅಮೌಂಟ್ ಅಂದ್ರೆ 10 ಲಕ್ಷ ರೂಪಾಯಿ ಏನಾದ್ರೂ ಸಂಗ್ರಹವಾದ್ರೆ 6 ಲಕ್ಷ ರೂಪಾಯಿಯನ್ನ ಮಾಡ್ಬೋದು, ಲಂಸಮ್ ಅಮೌಂಟ್ ತಗೋಬಹುದು. 4 ಲಕ್ಷ ರೂಪಾಯಿಯನ್ನ ಪ್ರತಿ ತಿಂಗಳು ಕೂಡ ಪಿಂಚಣಿ ರೂಪದಲ್ಲಿ ಪಡಿಲಿಕ್ಕೆ ಅವಕಾಶ ಕೂಡ ಇರುತ್ತೆ. ಹಾಗಾದ್ರೆ ಈ ಒಂದು ಲಂಸಮ್ ಅಮೌಂಟ್ ತಗೋಬಹುದು, ಮತ್ತೇನಪ್ಪಾ ಅಂದ್ರೆ ಪಿಂಚಣಿ ತಗೋಬಹುದು. ಯಾಕೆ ಸರ್ಕಾರಿ ನೌಕರರು ವಿರೋಧವನ್ನ ಮಾಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಇಲ್ಲಿ NPS ಅಲ್ಲಿ GPF ಖಾತೆ ಇರುವುದಿಲ್ಲ. ಒಂದು, ಇಲ್ಲಿ ಆದಾಯ ಮಿತಿ ಇರುತ್ತೆ. NPS ಅಲ್ಲಿ ಇಲ್ಲಿ ಆದಾಯ ಪಿಂಚಣಿ ಅಂತ ನೀಡುವುದಿಲ್ಲ, ಇದು ಆದಾಯ ಅಂತ ಪರಿಗಣನೆ ತೆಗೆದುಕೊಳ್ಳುತ್ತಾರೆ. ಕೇಂದ್ರ ಸರ್ಕಾರ ವಿಧಿಸುವಂತ ಆದಾಯದ ಮಿತಿ ಏನಾದರೂ ದಾಟಿದ್ರೆ ಕೇಂದ್ರ ಸರ್ಕಾರ ವಿಧಿಸಿರುವಂತ ಆದಾಯ ತೆರಿಗೆಯನ್ನ ಕಟ್ಟಬೇಕಾಗುತ್ತೆ. ಒಂದು, ಇಲ್ಲಿ OPS ಅಲ್ಲಿ ನಿಶ್ಚಿತವಾಗಿ ಇಷ್ಟೇ ದುಡ್ಡು ಬರುತ್ತೆ ಅಂತಕ್ಕಂಥ ಖಾತ್ರಿ ಇದ್ರೆ, NPS ಅಲ್ಲಿ ಇಷ್ಟೇ ದುಡ್ಡು ಬರುತ್ತೆ ಅಂತಕ್ಕಂಥ ಖಾತ್ರಿ ಇರುವುದಿಲ್ಲ. ಒಂದು ಹೆಚ್ಚಾಗಬಹುದು ಅಥವಾ ಕಡಿಮೆ ಆಗಬಹುದು. ಆದ್ರೆ ಸರ್ಕಾರಿ ಸೇವೆಯಲ್ಲಿ NPS ಅಲ್ಲಿ ಯಾರಿಗೇನಂತ ಒಂದು ನಷ್ಟ ಇದೆ ಅಂತ ಬಂದ್ರೆ, ಹಲವಾರು ವರ್ಷದಿಂದ ಕಾಂಟ್ರಾಕ್ಟ್ ಬೇಸ್ ಮೇಲೆ ಕೆಲಸ ಮಾಡಿರ್ತಾರೆ, ಇತ್ತೀಚೆಗೆ ಸರ್ಕಾರಿ ನೌಕರಿಗೆ ಸೇರಿಕೊಂಡು ಅವ್ರು ರಿಟೈರ್ಡ್ ಆಗಿರ್ತಾರೆ. ಕೇವಲ ಒಂದು 10 ಅಥವಾ 5 ವರ್ಷ ಏನಾದರೂ ಸರ್ವಿಸ್ ಮಾಡಿದವರಿಗೆ ತುಂಬಾ ಭಾರಿ ನಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಮತ್ತೆ ಒಬ್ಬ ಅಧಿಕಾರಿನೂ ಕೂಡ ಪಿಂಚಣಿಯನ್ನು ತೆಗೆದುಕೊಂಡ್ರೆ NPS ವ್ಯಾಪ್ತಿಯಲ್ಲಿ ಕೇವಲ 4,000 ರಿಂದ 5 ಸಾವಿರ ರೂಪಾಯಿನ ಬರ್ತಾ ಇದೆ ಪ್ರತಿ ತಿಂಗಳು. ಹಾಗಾದ್ರೆ ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ನೌಕರರ ಸ್ಥಿತಿ ಏನು ಅಂತಕ್ಕಂಥದನ್ನ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಈ NPS ಅಲ್ಲಿ NPS ಮತ್ತು OPS ಗೆ ಕಂಪೇರ್ ಮಾಡಿದಂಥ ಸಂದರ್ಭದಲ್ಲಿ OPS ಅಲ್ಲಿ ಏನಪ್ಪಾ ಅಂತಂದ್ರೆ ನಿಶ್ಚಿತವಾದಂಥ ಅಮೌಂಟ್ ಬರುತ್ತೆ. NPS ಕೂಡ ಆರ್ಥಿಕ ಏರಿಳಿತಕ್ಕೆ ಸಂಬಂಧಪಟ್ಟಿರುತ್ತೆ. ಇದರಿಂದಾಗಿ ಈ OPS ಅನ್ನ ನಮಗೆ ಬೇಕು, ನಮ್ಮ ಜೀವನದ ಭದ್ರತೆ ಮತ್ತು ಕುಟುಂಬ ನಿರ್ವಹಣೆಗೆ ಗೌರವಯುತವಾಗಿ ಬದುಕಲು ನಮಗೆ OPS ಅನ್ನ ಜಾರಿ ಮಾಡಲೇಬೇಕಂತ ರಾಜ್ಯ ಸರ್ಕಾರಕ್ಕೆ ಹಕ್ಕೊತ್ತಾಯವನ್ನ ರಾಜ್ಯ ಸರ್ಕಾರಿ ನೌಕರರ ಸಂಘ ಮಾಡ್ತಾ ಇದೆ. ಈಗಾಗಲೇ ರಾಜಸ್ಥಾನ ಮತ್ತು ಛತ್ತೀಸ್ಗಢ, ಜಾರ್ಖಂಡ್ ಸರ್ಕಾರವನ್ನ NPS ಅನ್ನ ರದ್ದು ಮಾಡಿ OPS ಅನ್ನ ಜಾರಿಗೆ ತಂದಿದೆ. ಯಾಕೆ ಅಂತ ನೋಡೋದಾದ್ರೆ, ಪ್ರತಿ ತಿಂಗಳು ಕೂಡ NPSಗೆ 14% ಕೂಡ NPSಗೆ ಸರ್ಕಾರ ಇನ್ವೆಸ್ಟ್ ಮಾಡಬೇಕಾಗುತ್ತೆ ಮತ್ತು OPSಗೆ ಏನಪ್ಪ ಅಂದ್ರೆ ಪಿಂಚಣಿಯು ಕೂಡ ನೀಡಬೇಕಾಗುತ್ತೆ. ಏಕಕಾಲದಲ್ಲಿ ಎರಡೂ ನೀಡಕ್ಕೂ ಕೂಡ ಸಾಧ್ಯವಾಗ್ತಾ ಇಲ್ಲ. ಇದರಿಂದಾಗಿ ಈಗ ರಾಜ್ಯ NPS ದಲ್ಲಿರುವಂತಹ NPS ವ್ಯಾಪ್ತಿಗೆ ಒಳಪಡುವಂತಹ ನೌಕರರ ಸೇವೆ 15-20 ವರ್ಷ ಇನ್ನೂ ಬಾಕಿ ಇರೋದ್ರಿಂದ ನೋಡೋಣ, 20 ವರ್ಷ ಆದ್ಮೇಲೆನೂ ಕೂಡ ಆರ್ಥಿಕ ಏನೇ ರೀತಿಯಾದ್ರೂ ಹೊರೆ ಆದ್ರೂ ಹೊರೆ ಆಗ್ಲಿ ಅಂತ ತಿಳ್ಕೊಂಡು ರಾಜಸ್ಥಾನ ಮತ್ತು ಛತ್ತೀಸ್ಗಢ, ಜಾರ್ಖಂಡ್ ಅಲ್ಲಿ ಏನ್ ಮಾಡಿದ್ದಾರೆ, NPS ಅನ್ನ ರದ್ದುಪಡಿಸಿ ಹಳೆಯ ಪಿಂಚಣಿ ವ್ಯವಸ್ಥೆಯನ್ನ ಜಾರಿಗೆ ತಂದಿದ್ದಾರೆ. ಸುಮಾರು 2021ರ ಗಣತಿಯ ಪ್ರಕಾರ ಬಂದ್ರೆ, ಇನ್ನೂ ಗಣತಿಯನ್ನ ಬಿಟ್ಟಿಲ್ಲ, ಒಂದು ಕರ್ನಾಟಕದಲ್ಲಿ ಸುಮಾರು ಅಂದಾಜು 7 ಕೋಟಿ ಜನಸಂಖ್ಯೆ ಹೊಂದಿದ್ದಾರೆ. ಸರ್ಕಾರಿ ನೌಕರರ ಹುದ್ದೆಗಳ ಮಂಜೂರಾತಿಗಳ ಸಂಖ್ಯೆ 7,60,000. ಆದ್ರೆ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಸರ್ಕಾರಿ ನೌಕರರ ಸಂಖ್ಯೆ 5,20,000. NPS ವ್ಯಾಪ್ತಿಗೆ ಒಳಪಟ್ಟಂತ ನೌಕರರ ಸಂಖ್ಯೆ 2,83,000 ಇದೆ. ಇದರಿಂದಾಗಿ ಆಡಳಿತಾರೂಢ ಪಕ್ಷವಾದಂತಹ ಕಾಂಗ್ರೆಸ್ ಪಕ್ಷ ತನ್ನ ಚುನಾವಣಾ ಪೂರ್ವದ ಪ್ರಣಾಳಿಕೆಯಲ್ಲಿ ಅಧಿಕಾರಕ್ಕೆ ಬಂದ್ರೆ ನಾವು 7ನೇ ವೇತನ ಮತ್ತು ಹಳೆಯ ಪಿಂಚಣಿ ವ್ಯವಸ್ಥೆಯನ್ನು ಜಾರಿಗೊಳಿಸ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ರಿಂದ ಈಗ ರಾಜ್ಯ ಸರ್ಕಾರ ಕೂಡ 7ನೇ ವೇತನ ಆಯೋಗವನ್ನ ಜಾರಿಗೊಳಿಸಿದೆ. ಇದರ ಜೊತೆಗೆ NPS ಅನ್ನ ಜಾರಿಗೊಂಡಿರುವಂತ ರಾಜ್ಯಗಳು ಅಂದ್ರೆ ಈಗಾಗಲೇ NPS ಅನ್ನ ರದ್ದುಪಡಿಸಿ OPS ವ್ಯಾಪ್ತಿಗೆ ಒಳಪಟ್ಟಂತ ರಾಜ್ಯಗಳು ಇವತ್ತು ರಾಜಸ್ಥಾನ, ಛತ್ತೀಸ್ಗಢ, ಜಾರ್ಖಂಡ್ ಮತ್ತು ಹಿಮಾಚಲ ಪ್ರದೇಶನಲ್ಲಿ NPS ರದ್ದು ಮಾಡಿ OPS ಅನ್ನ ಜಾರಿಗೆ ತಂದಿದ್ದಾರೆ. ಅದರ ಒಂದು ಯಾವ ರೀತಿ ಜಾರಿಗೆ ಆಗ್ತಾ ಇದೆ ಅಂತಕ್ಕಂಥದನ್ನ ಒಂದು ಪರಿಶೀಲನೆ ಮಾಡಕ್ಕೆ ಮತ್ತು ಅಧ್ಯಯನ ಮಾಡಕ್ಕೆ ಒಂದು ಸಮಿತಿಯನ್ನ ಕೂಡ ರಚನೆ ಮಾಡಿದೆ. ಅದು IAS officer ಅವರ ಸಮಿತಿ, ಅಂಜುಮ್ ಸಮಿತಿಯ ನೇತೃತ್ವದ ಒಂದು ಸಮಿತಿ ಇದೆ. ಆ ಸಮಿತಿ ಶಿಫಾರಸು ಮಾಡಿದ ಮೇಲೆ ರಾಜ್ಯ ಸರ್ಕಾರ ನಾವು ಕೂಡ ಜಾರಿಗೊಳಿಸ್ತೀವಿ ಅಂತಕ್ಕಂತಹ ಒಂದು ಭರವಸೆಯನ್ನ ನೌಕರರಿಗೆ ನೀಡಲಾಗಿದೆ. ಇದು ಏನಂತ ಬಂದ್ರೆ NPS ಮತ್ತು OPSಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿತ್ತು. ಇದೇ ರೀತಿಯ ಮಾಹಿತಿಯನ್ನು ತಮಗೆ ಬೇಕಾದ್ರೆ ನಮ್ಮ ಒಂದು ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬರ್ ಅನ್ನ ಮಾಡುವುದನ್ನ ಮರೆಯಬೇಡ್ರಿ. ಧನ್ಯವಾದಗಳು.